ಏನಾಗುತ್ತೆ ಸರ್ ಈ ದಿನ ನಾವು ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿಗಳೆಲ್ಲ ಬಂದು ಸೇರಿದ್ದಾರೆ ಅವ್ರದ್ದು ಬಂದ್ಬಿಟ್ಟು ಸರ್ಕಾರಿ ಕಲಾ ಕಾಲೇಜು ಸರ್ಕಾರಿ ಆರ್ ಸಿ ಕಾಲೇಜುಗಳನ್ನ ಯಾವುದೇ ಕಾರಣಕ್ಕೂ ಘಟಕ ಕಾಲೇಜುಗಳಾಗಿ ಮಾಡೋದು ಬೇಡ ಅದು ವಿದ್ಯಾರ್ಥಿಗಳಿಗೆ ಮಾರಕವಾಗುತ್ತೆ ಹೊರತು ಯಾವುದೇ ರೀತಿ ದೊಡ್ಡ ಮಟ್ಟ ಈಗಾಗಲೇ ಸೈನ್ಸ್ ಕಾಲೇಜು ಇತ್ತು ಪ್ರತಿಷ್ಠಿತ ಒಂದು ಸಂಸ್ಥೆಯಾಗಿತ್ತು ಅಂಥ ಸಂಸ್ಥೆನ ನುಕ್ತುಂಬಾ ವಿಶ್ವವಿದ್ಯಾಲಯ ಅಂತ ಹೇಳ್ಬಿಟ್ಟು ಮಾಡಿ ದುಬಾರಿ ಶುಲ್ಕಗಳಾಗಿ ಮಾಡಿಬಿಟ್ಟಿದ್ದಾರೆ ಆ ಶುಲ್ಕಗಳನ್ನ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಬರುಸು ಸ್ಥಿತಿಯಲ್ಲಿಲ್ಲ ಇವತ್ತಿನ ದಿನಗಳಲ್ಲಿ ಸೊ ಆದ್ದರಿಂದ ಸರ್ಕಾರ ಯಾವ ಕಾರಣಕ್ಕೂ ಈ ನಿರ್ಧಾರನ ತಗೋಬಾರ್ದು ಈ ನಿರ್ಧಾರನ ಕೂಡಲೇ ಕೈ ಬಿಡಬೇಕು ಮತ್ತು ಈ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಭ್ರಷ್ಟಾಚಾರಗಳಾಗಿದ್ದಾವೆ ಸರ್ ಸರ್ಕಾರಿ ಕಲಾ ಕಾಲೇಜಿನ ಆಟದ ಮೈದಾನವನ್ನೇ ಮಾರ್ಕೊಂಡಿದ್ರು ಡಾಕ್ಟರ್ ಪಿ ಟಿ ಶ್ರೀನಿವಾಸ ನಾಯಕ ಅನ್ನೋರು ಖಾಸಗಿ ಸಂಸ್ಥೆಯಲ್ಲಿ ಖಾಸಗಿ ಸಂಸ್ಥೆಯ ಜೊತೆ ಒಡಂಬಡಿಕೆ ನೆಪದಲ್ಲಿ ಅದನ್ನು ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಇದ್ರ ಬಗ್ಗೆ ಪ್ರಾದೇಶಿಕ ಜಟಿ ನಿರ್ದೇಶಕ ರಾಮಕೃಷ್ಣ ರೆಡ್ಡಿ ಅವರು ಮತ್ತೆ ಆಯುಕ್ತರಿಗೆಲ್ಲ ದೂರು ಸಲ್ಲಿಸಿದ್ವಿ ಯಾವುದೇ ರೀತಿ ಇದುವರೆಗೂ ಕ್ರಮ ಕೈಗೊಂಡಿರೋದಿಲ್ಲ ಆದ್ದರಿಂದ ಇದ್ರ ಬಗ್ಗೆ ಎಲ್ಲ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು ಮತ್ತೆ ಯಾವುದೇ ಕಾರಣಕ್ಕೂ ಕಟ್ಟ ವಿದ್ಯಾರ್ಥಿಗಳಿಗೆ ಯಾವ ರೀತಿ ತೊಂದರೆ ಶುಲ್ಕ ಹೆಚ್ಚಳ ಆಗೋಗುತ್ತೆ ಹಿಂದೆ ಬಿ ಎ ಮಾಡಲಿ ಬಿ ಎಸ್ ಸಿ ಮಾಡಲಿಕ್ಕೆ ಸರ್ಕಾರಿ ವಿಜ್ಞಾನ ಕಾಲೇಜಲ್ಲಿ ಏಳು ಸಾವಿರ ರೂಪಾಯಿ ಶುಲ್ಕ ಇತ್ತು ಇವತ್ತಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಆಗ್ತಿದೆ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಇದನ್ನು ಬರೆಸೋದು ತುಂಬ ದೊಡ್ಡ ಮಟ್ಟದ ಹೊರೆ ಆಗ್ಬಿಡುತ್ತೆ ಸರ್ಕಾರ ಕಾಲೇಜು ಮಾಡಬೇಕು ಅಂತ ಘಟಕ ಕಾಲೇಜು ಮಾಡಿದ್ದೇ ಅದರಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಇವತ್ತು ಎಷ್ಟು ಜನ ಭಾಗವಹಿಸಿದ್ದಾರೆ ಇವತ್ತು ಮುನ್ನೂರರಿಂದ ನಾನ್ನೂರು ಜನ ಭಾಗವಹಿಸಿದ್ದಾರೆ ಕನ್ನಡಪರ ಸಂಘಟನೆಗಳು ನಿಮ್ಮ ಜೊತೆ ಬಂದಿದ್ದಾರೆ ಹೌದು ಕನ್ನಡಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಎಲ್ಲರೂ ನಮಗೆ ಬೆಂಬಲವಾಗಿ ನಿಂತಿದ್ದಾರೆ ನಮಗೆ ಎಲ್ಲ ಹಂತದಲ್ಲೂ ನಮಗೆ ಸಹಾಯ ಮಾಡಿದ್ದಾರೆ ನಾವು ನನಗೆ ನಂದರೆ ಮಾಡುವಂತ ಉದ್ದೇಶ ಬಂದ್ಬಿಟ್ಟು ಏನು ಸರ್ಕಾರಿ ಕಾಲೇಜುಗಳಾದಂತಹ ಹೃದಯ ಭಾಗದಲ್ಲಿರ್ತಕ್ಕಂಥ ಬೆಂಗಳೂರು ನಗರದಲ್ಲಿ ಅದು ಸ್ವಲ್ಪ ಕೇವಲ ಬೆರಳಿಕೆಯಷ್ಟು ಮಾತ್ರ ಕಾಲೇಜುಗಳಿದೆ ಸರ್ಕಾರಿ ಕಾಲೇಜುಗಳು ಅದರಲ್ಲಿ ಆರ್ ಸಿ ಕಾಲೇಜ್ ಆಗಿರ್ಬೋದು ಸರ್ಕಾರಿ ಕಲಾ ಕಾಲೇಜ್ ಆಗಿರ್ಬೋದು ಕೂಡ ಕೆಲವೊಂದು ಸರ್ಕಾರಿ ಕಾಲೇಜುಗಳಿಗೆ ಸೊ ಅದನ್ನು ಇವತ್ತು ಬೆಂಗಳೂರು ನಗರ ವಿಶ್ವವಿದ್ಯಾಲಯಕ್ಕೆ ಗಟ್ಟ ಕಾಲೇಜುಗಳಾಗಿ ಮಾಡೋದಕ್ಕೆ ಹೊರಟಿದ್ದಾರೆ ಸೊ ಆದ್ರಿಂದ ಯಾವುದೇ ಕಾರಣ ಗಡ್ಡ ಕಾಲೇಜು ಇದರಿಂದ ಆಗಿದ್ದಲ್ಲಿ ವಿದ್ಯಾರ್ಥಿಗಳಿಗೆ ಶುಲ್ಕ ರೂಪದಲ್ಲಿ ತುಂಬಾ ತೊಂದರೆ ಆಗುತ್ತೆ ಮತ್ತೆ ಸರ್ಕಾರದಿಂದ ಏನು ಸೌಲಭ್ಯಗಳು ಬರ್ತಾ ಇದೆ ಅದೆಲ್ಲ ಕಡಿಮೆ ಆಗುತ್ತೆ ಆದ್ದರಿಂದ ಇವತ್ತು ಯಾವುದೇ ಕಾರಣಕ್ಕೂ ಕಾಲೇಜು ಆಗ್ಬಾರ್ದು ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಸೊ ಇದು ಅದನ್ನ ಶಿಕ್ಷಣ ಇಲಾಖೆಯಲ್ಲಿ ಕೂಡ ವಿದ್ಯಾರ್ಥಿಗಳು ಹಲವಾರು ದೂರಗಳನ್ನ ಸಲ್ಲಿಸಿದ್ದಾರೆ ಸೊ ಅದನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇರೋದು ಅಥವಾ ಭ್ರಷ್ಟಾಚಾರಗಳ ವಿರುದ್ಧ ದೂರಗಳು ಕೊಟ್ಟಿದ್ದೀವಿ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಆದ್ರಿಂದ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಒಂದು ಪ್ರತಿಭಟನೆ ಪ್ರತಿಭಟನೆಯನ್ನ ಬಗ್ಗೆ ಮನೆ ಪತ್ರ ಸರ್ ಆಲ್ರೆಡಿ ಸುಮಾರು ನಾಲ್ಕೈದು ಸತಿ ಬಾರಿ ಕೊಟ್ಟಿದ್ದೀವಿ ಸರ್ ಇಲ್ಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ ಸರ್ ಸೊ ಆದ್ದರಿಂದ ಇವತ್ತು ಮಾನ್ಯ ಇವ್ರನ್ನ ಸಚಿವರನ್ನ ಭೇಟಿಯಾಗಿ ಅವರ ಮನವಿ ಮುಖಾಂತರ ನಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ಅಂದ್ಬಿಟ್ಟು ವಿದ್ಯಾರ್ಥಿ ಪರವಾಗಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀನಿ ಸರ್ ನರೇಂದ್ರ ಇಲ್ಲಿ ಸರ್ ಯು